ಅಮ್ಮ, ಇಷ್ಟು ಹೊತ್ತು ಆಟ ಆಡಿ ತರ್ಕೊಂಡಿಯಲ್ಲ, ಊಟ ಒಂದೇ ಒಂದು ತುತ್ತು ತಿನ್ನಮ್ಮ
ಅವಕ್ಕೆ ಕೂಡ ಬರೋಬ್ಬರ ಆಗಿಲ್ಲ.
ಸುಮ್ ಕುಂದ್ರಿ, ಸುಮ್ ಕುಂದ್ರಿ, ಯಾರು ಮಾತಾಡ್ಬೇಡ್ರಿ.
ನೋಡು ನನ್ನ ಮಾತು.
ಒಲ್ಲೆಮ್ಮ ಒಲ್ಲೆ, ನನಗೆ ಹಸು ಇಲ್ಲಮ್ಮ, ಹಸು ಇಲ್ಲ. ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಆಟ ಆಡಿ ಬರ್ತೀನಮ್ಮ, ಹಸು ಇಲ್ಲಮ್ಮ ನನಗೆ.
ಇನ್ನ
ಏ ಯಪ್ಪ, ಅಲ್ಲಿ ಮುಂದೆ ಕುಂತವ್ರು ಅವಕ್ಕೆಲ್ಲ ನಿಮ್ಮ ಅವ್ವ.
ಹ್ಞೂ.
ಇಲ್ಲಿ ನಿಂದ್ರಪ್ಪ.
ಮಗ, ನನಗೆ ಹಸು ಇಲ್ಲಮ್ಮ, ಹಸು ಇಲ್ಲ, ಸ್ವಲ್ಪ ಆಟ ಆಡಿ ಬರ್ತೀನಮ್ಮ, ನನಗೆ ಹಸು ಇಲ್ಲ.
ಹಾ ಹಾ ಹಾ
ನಮ್ಮವ್ವ ನೀನು ಹಠ ಮಾಡಬೇಡ ಗೌರಿ. ಹಿಂಗೆ ಹಠ ಮಾಡಿದ್ರೆ ಹ್ಯಾಂಗಮ್ಮ?
ಹ್ಮ್.
ಒಳಗೆ ಅಡಿಗೆ ಮನೆ ಕೆಲಸ ಯಾವಾಗ ಮಾಡಲಿ ನಿನಗೆ?
ಮುಟ್ಬೇಡ, ಮುಟ್ಬೇಡ ಅದನ್ನ.
ಮುಟ್ಬೇಡ ಹೆಣ್ಣುಡಿಗ.
ಹ್ಮ್.
ಓಡ್ತಾನ.
ಹ್ಮ್ ಹ್ಮ್ ನಾ ಒಲ್ಲೆಮ್ಮ.
ನಿನಗೆ ಯಾವಾಗ ಊಟ ತಡಿಯೋಪ,
ಹ್ಮ್ ಹ್ಮ್ ನಾ
ಸರಿ ಸರಿ.
ಇನ್ನ ಮೂಲ ನೀವು.
ಲೇ, ಆಕಿ ಮಾತು ಪೂರ್ವ ಮುಂದಿನ ಹೇಳಲಿಕ್ಕೆ ಬಡ್ದ ಬಿಡ್ತಾಳ ಆಕಿ ನೀನ.
ನಮ್ಮವ್ವ ನೀನು ಹಠ ಮಾಡಬೇಡ ಗೌರಿ. ಹಿಂಗೆ ಹಠ ಮಾಡಿದ್ರೆ ಹೆಂಗಮ್ಮ? ಒಳಗೆ ಅಡಿಗೆ ಮನೆ ಕೆಲಸ ಯಾವಾಗ ಮಾಡಲಿ, ನಿನಗೆ ಯಾವಾಗ ಊಟ ಮಾಡಿಸ್ಲಿ? ಗೌರಿ, ಹಠ ಮಾಡಬೇಡಮ್ಮ, ಊಟ ಮಾಡು ಗೌರಿ.
ಒಲ್ಲೆಮ್ಮ, ಒಲ್ಲೆ ಒಲ್ಲೆಮ್ಮ.
ನೋಡು, ಮತ್ತೆ ನನ್ನ ಪಿತ್ತ ನೆತ್ತಿಗೆ
ಈಗ ಅಲ್ಲಿಂದ ಅಲ್ಲಿಂದ್ರ ಓಡ್ಬೇಡ, ಅಲ್ಲಿಂದ್ರ.
ಸಾಕು.
ನಿನ್ನ ಮೈ ಮೂಳೆ ಮುರಿಯುವಂಗ ಹೊಡಿತೀನಿ.
ಈಗ ಯಾಕೆ ಮಾತಾಡಿಂದ ವಾದ ನೋಡು.
ಬಾ ಗೌರಿ, ಬಾ.
ಹಾ, ಈಗ ಹೋಗ್ಬಿಡು ಒಳಗ.
ಗೌರಿ ನೋಡು,
ಒಲ್ಲೆ ಒಲ್ಲೆ ಅನ್ಕೊಂತ ಹೋಗ್ಬೇಕ. ಹಾ,
ನೋಡು ಗೌರಿ, ನನ್ನ ಕೈಯಾಗ ಸಿಕ್ಕಿ ಅಂದ್ರೆ.
ಏ, ಅಲ್ಲೇ ಕೇಳ್ತಾ ವಾರು.
ಇಲ್ಲೇ ಅನ್ಕೊಂತ ಒಳಗ.
ಇಲ್ಲೇ ಅನ್ಕೊಂತ ಹೋಗ್ಲಿ, ಇಲ್ಲೇ ಅನ್ಕೊಂತ ಅದು.
ಹಾ, ಇಲ್ಲೇ ಅನ್ಕೊಂತ ಹೋಗು. ಹಾ, ಹಠ ಮಾಡ್ಬೇಡ ನೋಡು, ನನ್ನ ಕೈಯಾಗ ಸಿಕ್ಕಂದ್ರಂತ.
ಒಲ್ಲೆಮ್ಮ, ಒಲ್ಲೆ ಒಲ್ಲೆ.
ಹಾ, ಅವ್ನು ಇಷ್ಟು ಅಳಿಗಾಡ್ಸ್ಬೇಡ.
ಮಾವಾರ ನೋಡಿದ್ರೇನ್ರಿ ನಿಮ್ಮ
ಏನ್ ಸಾವು
ಅವ್ನು ಸನ್ಮಾನ ಮಾಡಂತ ಹೇಳ್ಬೇಕ
ಮೊಮ್ಮಗಳನ್ನ?
ಆಟ
ಅವಾಗ.
ಊಟ ಮಾಡಂತ ಬೆನ್ನ ಹತ್ತಿ ತಿರ್ಗಾಕತ್ತೀನಿ, ಅವಳು ನನ್ನ ಮಾತಾ ಕೇಳವಳು.
ನೋಡಿ ಗೀತಿಲ್ಲ.
ನಾ ಊಟ ಒಲ್ಲೆ ಅಂತ ಒಂದ ಸವನ ಹಠ ಹಿಡಿದು ಮನೆ ತುಂಬ ಓಡಾಡಕತ್ತಾಳ ನೋಡ್ರಿ ಮಾವಾರ.
ಹೌದವ್ವ, ಆ ಮಗಳು ಈ ಮನೆ ತುಂಬ ಓಡಾಡಕತ್ತಳ ಅಂತ ಹೇಳಿ ನಾ ಎಲ್ಲಾ ಚಿಂತಿ ಮರ್ಯಾಕತ್ತೀನಿ ಬೇವ, ಎಲ್ಲಾ ಚಿಂತಿ ಮರ್ಯಾಕತ್ತೀನಿ.
ಆ ಹುಡುಗಿ ಇನ್ನು ಮ್ಯಾಲಾರ ಮಾವಾರ ಈ ಚಿಂತೆ ಬಿಡ್ರಿ. ಊರಾಗಿನ ಮಂದಿ ಎಷ್ಟು ಚಂದಾಗಿ ನಕ್ಕೊಂತ ಆರಾಮದಾರ. ಹೌದವ್ವ.
ಹೌದವ್ವ, ಊರಾಗಿನ ಮಂದಿ ಎಲ್ಲಾ ಚಂದಾಗಿ ಸಂತೋಷವಾಗಿ ಅದಾರ. ಆದ್ರ ದೇವ್ರಂತ ಮಗನ್ನ, ದೇವತೆ ಅಂತ ಸೊಸೆನ ಕಳ್ಕೊಂಡು ನಾನಾರಾಗಿ ಈ ಭೂಮಿಯಾಗ ಬದುಕಿರ್ಬೇಕು ನೋಡವ್ವ.
ದೇವ್ರು ನಾನು ಅದೇ.
ನಾನು ಅವ್ರ ಗುಂಟು ಹೋಗಾಕ ಬೇಕು.
ಹ್ಮ್
ಆ ದೇವ್ರು ನನಗ ಸಾವು ಯಾಕೆ ತರವಲ್ಲ ಅನ್ನೋದ ನನಗ ಗೊತ್ತಾಗವಲ್ದು.
ಮಾವಾರ, ಇಂಥ ಮಾತು ಮಾತಾಡಬೇಡ್ರಿ. ನಮಗರ ನಿಮ್ಮನ್ನು ಬಿಟ್ಟು ಹಿಂದೆ ಮುಂದೆ ಯಾರ್ಯಾರು ಅದಾರ? ನೀವು ಮಾತಿಗೊಮ್ಮೆ ಹೋಗ್ತೀನಿ ಹೋಗ್ತೀನಿ ಅಂದ್ರೆ ನಿಮಗಿಂತ ಮುಂಚೆ ನಾವು ಹೋಗಿಬಿಡ್ತೀವಿ.
ಆಯ್ತ್ರವ್ವ, ಹೋಗ್ತೀರಾ ನೀವು?
ನೀವು ಹೋಗ್ತೀವಿ ನಾವು, ಹೋಗಿ ಹೋಗಿ ಹೋಗಿ.
ಹೋಗ್ತೀರಾ, ಹೋಗ್ಬಿಡ್ರಿ.
ನಾ ಯಾರಿಗೆ
ನಾನು ಯಾರಿಗೇನು ಒಳ್ಳೇದು ಮಾಡಿನಂತ ನನ್ನ ಜೋಡಿ ಇರ್ತೀರವ ನೀವು. ನೋಡುವ, ನಿಮಗೆ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಹೋಗ್ಬೇಕು ಅನ್ಸತ್ತ ಹಂಗ ಹೋಗ್ಬಿಡ್ರಿ.
ಯಾರ್ಯಾರು ಎಲ್ಲಿ ಎಲ್ಲಿ ತಪ್ಪಾತ್ರಿ ಮಾವಾರ, ತಪ್ಪಾತು.
ಏನ್ ಪದ್ಮ ಹುಡುಗರು ಏ
ಇನ್ನೊಮ್ಮೆ ಇಂಥ ಮಾತು ಆಡೋದಿಲ್ರಿ. ಒಂದು ಒಂದು ಸಲ ನನ್ನ ಕ್ಷಮಿಸ್ಬಿಡ್ರಿ ಮಾವಾರ. ಕಾಲಿಗೆ ಬಿದ್ದು ನಮಸ್ಕರಿಸುವರು.
ಹೇಳುವ, ಹೇಳು. ಎಲ್ಲದಳವ ಗಿರಿಜಾ? ಕರಿ, ನಾನಾ ಊಟ ಮಾಡಿಸ್ತೀನಿ.
ಗಿರ್ಜಲ್ರಿ ಗೌರಿ.
ಗೌರಿ ಎಲ್ಲದ ಕರಿ, ನಾನಾ ಊಟ ಮಾಡೋದು.
ಗೌರಿ, ಏ ಗೌರಿ, ಬಾರಮ್ಮ. ನೋಡಮ್ಮ, ನಾ ಏನೂ ಮಾಡೋದಿಲ್ಲ, ಬಾ. ಅಜ್ಜ ನಿನಗೆ ಕತೆ ಹೇಳಿ ಊಟ ಮಾಡಿಸ್ತಾನಂತ. ಅಜ್ಜನ ಜೊತೆ ಹಠ ಮಾಡಬೇಡಮ್ಮ, ಹೋಗು ಊಟ ಮಾಡು, ಆಮೇಲೆ ಆಟ ಆಡುವಂತೆ. ಒಳಗೆ ನನ್ನ ಕೆಲಸ ಭಾಳ ಐತಮ್ಮ. ಯಾಕವ್ವ ಹಠ ಮಾಡಿ?
ಯಾಕವ್ವ ಗೌರವ, ಅಲ್ಲ ಯಾಕೆ ಹಠ ಮಾಡಕತ್ತಿ? ಅವ್ವ ಪ್ರೀತಿಯಿಂದ ಉಣ್ಸಾಕ್ ಬಂದ್ರ ಒಲ್ಲೆ ಅಂತ ಹೇಳ್ಬಾರ್ದವ್ವ.
ಹ್ಞೂ, ಊಟ ಊಟ ಬೇಡ ಅಂದ್ರೆ ಊಟ ಮಾಡಿಸ್ತಾಳ ಅಮ್ಮ.
ಯಾಕ?
ಅವ್ವ ಊಟ ಬ್ಯಾಡ ಅಂದ್ರು ಉಣ್ಸಾಕ್ ಕೊಡ್ತಾಳ ಅಜ್ಜ.
ಅವ್ವ.
ಅವ್ವ ಪ್ರೀತಿನ ಉಣ್ಸಾಕ್ ಬಂದ್ರ ಯಾವ ಕಾಲಕ್ಕೂ ಒಲ್ಲೆ ಅಂತ ಹೇಳ್ಬಾರ್ದಪ್ಪ.
ಪ್ರೀತಿಯಿಂದ
ಈ ಒಂದ್ ತುತ್ತರ ತಿನ್ಬೇಕು, ಒಂದ್ ತುತ್ತರ ಉಣ್ಬೇಕವ್ವ.
ಒಂದು ತುತ್ತರ ತಿನ್ನಬೇಕವ್ವ. ಯಾಕಂದ್ರೆ
ನೋಡು, ಯಾಕಂದ್ರ ಈ ಪ್ರಪಂಚದಾಗ ಎಷ್ಟೋ ಮಂದಿ ಉಣ್ಣಾಕ ಅನ್ನನೇ ಇಲ್ಲ. ಅನ್ನ ಇದ್ರು ಪ್ರೀತಿಯಿಂದ ಉಣ್ಸಾಕ ಅವನ ಇಲ್ಲ.
ಅನ್ನ ಇದ್ದರೂ ಎಷ್ಟೋ ಮಂದಿಗೆ ಹ್ಞೂ, ನೀನು ಎರಡೂ ಭಾಗ್ಯನವ.
ಆದ್ರೆ ಅವ್ವ, ನೀನು ಎರಡು ಪಡ್ಕೊಂಡ್ ಬಂದಿಯವ್ವ, ಎರಡು ಪಡ್ಕೊಂಡ್ ಬಂದಿ. ಹಾಗೆಲ್ಲ ಹಠ ಮಾಡಬಾರ್ದು, ಒಂದ್ ತುತ್ತರ ಉಣ್ಣವ.
ಹಾಗೆಲ್ಲ ಅಜ್ಜ.
ಅಜ್ಜ, ನಾ ಊಟ ಮಾಡ್ತೀನಿ, ಒಂದ್ ಕತ್ತಿ ಹರ್ಕೊಂಡ್ ಅಜ್ಜ ನಂಗ.
ಏ ಬಟ್ಟೆ ಮಾರಿ ತುತ್ತೇನೆ ಅಲ್ಲಿ.
ಅಜ್ಜ, ಹಾಗೆ ಮಾಡಬೇಡ, ಕತೆ ಹೇಳ.
ಈಗ ನಾಳೆ ಹಿಂಗ.
ಅಜ್ಜ, ನಾ ಊಟ ಮಾಡ್ತೀನಿ ಅಜ್ಜ.
ಅಜ್ಜ, ನಾ ಹಂಗಾರ ಊಟ ಮಾಡ್ತೀನಿ, ನೀ ಕತ್ತಿ ಹೇಳ್ಬೇಕು ನೋಡು.
ಅಜ್ಜ
ಸಣ್ಣ ಹುಡುಗ್ರು ಇರ್ಲಾಕ ಮಗ ನೀನ್ ಪೀಸ್ ಫಸ್ಟ್.
ನಾ ಊಟ ಮಾಡ್ತೀನಿ, ಹಂಗ ನಂಗೆ ಒಂದ್ ಕತ್ತಿ ಹೇಳ್ಕೊಂಡು ಅಜ್ಜ.
ಆಯ್ತವ, ನೋಡು, ನಿನಗೆ ಕತ್ತಿ ಹೇಳ್ಕೊಂತ ಊಟ ಮಾಡಿಸ್ತೀನಿ, ಆತಲ್ಲ?
ಹ್ಞೂ.
ಬಾ. ನೋಡು, ಈ ಫೋಟೋದಾಗ ಇರೋರು ಈ ನಿನ್ನ ಚಿಕ್ಕಮ್ಮ ಇಲ್ಲಿ ಕುಂದ್ರು, ನನ್ನ ಮಗ್ಲ. ಹಿಂಗ ಕುಂದ್ರು. ಇದ್ದೋರು ಈ ನಿನ್ನ ಚಿಕ್ಕಮ್ಮ ಗೌರಿ, ಈ ನಿನ್ನ ಚಿಕ್ಕಪ್ಪ ಮಾದನಗೌಡ, ಈ ನಿನ್ನ ಚಿಕ್ಕಪ್ಪ ವೀರ ಯೋಧ, ವೀರ ಯೋಧ.
ಹ್ಞೂ, ಹೇಳ್ಬಿಡು. ಹ್ಞೂ ಹ್ಞೂ, ಎರಡನೇ ಪ್ರಶ್ನೆ.
ಫೋಟೋ ಕಾಣಿಸ್ಕೋದು. ಇದು ಕೆಲಸ ಇದು.